ಯೋಗಿ ರಾಜ್ನಲ್ಲಿ ಕಾನೂನು ಸುವ್ಯವಸ್ಥೆ ಅಸ್ತವ್ಯಸ್ತ. ಪ್ರಧಾನಿ modi ಕ್ಷೇತ್ರದಲ್ಲಿ ಕಾಮುಕರ ಹಟ್ಟಹಾಸ. ಮಣಿಪುರ ಆಯಿತು, ಈಗ ಯುಪಿಯಲ್ಲೂ ಇಲ್ವಾ ಶ್ರೀರಕ್ಷಣೆ? modi ನಂತರ bjp ಯಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರು ಅಂದ್ರೆ ಅದಕ್ಕೆ bjp ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಹೇಳೋ ಮೊದಲ ಹೆಸರು ಅಂದ್ರೆ ಅದು U P C M Yogi Adityanath. ಆದ್ರೆ ಇದೀಗ Yogi Adityanath ಅವರ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ನೆಲಕ್ಕಚ್ಚಿದೆ. UP Model ಎಂಬ ಭ್ರಮೆಯಲ್ಲಿರೋರಿಗೆ ಆ ರಾಜ್ಯದಲ್ಲಿನ ಪೈಶಾಚಿಕ ಕೃತ್ಯವೊಂದು ಬಯಲಿಗೆ ಬಂದಿದೆ. ಆ ಘಟನೆ ಇಡೀ ದೇಶವೇ ತಲೆ ತಗ್ಗಿಸುವಂತೆ ಮಾಡಿದೆ. ಹಾಗಾದ್ರೆ modi ಸ್ಪರ್ಧಿಸುತ್ತಿರೋ ಲೋಕಸಭಾ ಕ್ಷೇತ್ರ ವಾರಾಣಸಿಯಲ್ಲಿ ಹೆಣ್ಣು ಮಕ್ಕಳಿಗಿಲ್ವಾ ರಕ್ಷಣೆ? ಅಷ್ಟಕ್ಕೂ ಏನದು ಪೈಶಾಚಿಕ ಘಟನೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಉತ್ತರ ಪ್ರದೇಶ ಅಂದ್ರೆ ಮೊದಲಿಗೆ ನೆನಪಿಗೆ ಬರೋದು ಅಲ್ಲಿನ ಸಿಎಂ Yogi Adityanath. ರಾಜ್ಯ bjp ಯ ಕೆಲ ನಾಯಕರು ನಾವು ಕರ್ನಾಟಕದಲ್ಲಿ UP Model ಸರ್ಕಾರ ತರ್ತೀವಿ, ಬುಲ್ಡೋಜರ್ಗಳನ್ನ ತಂದು ಆರೋಪಿಗಳ ಮನೆಗಳನ್ನ ನೆಲಸಮ ಮಾಡ್ತೀವಿ ಅಂತೇಳಿ ಜಂಬ ಕೊಚ್ಕೊಂತಿರ್ತಾರೆ. ಆದ್ರೆ ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಇಪ್ಪತ್ಮೂರು ಮಂದಿಯಿಂದ ಹತ್ತೊಂಬತ್ತು ವರ್ಷದ ಯುವತಿಯ ಮೇಲೆ Gang Rape ನಡೆದು ಹೋಗಿದೆ. ಅದು ಕೂಡ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ದಿನಗಳ ಕಾಲ ಸತತವಾಗಿ Gang Rape ನಡೆದಿದೆ. ಹಾಗಾದ್ರೆ Yogi Adityanath ಸರ್ಕಾರ ಅದೇನ್ ಮಾಡ್ತಿದೆ? ಉತ್ತರ ಪ್ರದೇಶ ಪೈಶಾಚಿಕ ಕೃತ್ಯಗಳ ತವರಾಗ್ತಿದ್ಯಾ? ಯೋಗಿ ರಾಜ್ನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಅಸ್ತವ್ಯಸ್ತವಾಗಿದ್ದು ಹೇಗೆ ಅನ್ನೋ ಅನುಮಾನಗಳು ಕಾಡ್ತಿವೆ. ಹಾಗಾದ್ರೆ ಏನಿದು ಘಟನೆ? ಉತ್ತರ ಪ್ರದೇಶದ ವಾರಾಣಸಿಯ ಲಾಲ್ಪುರ ಪ್ರದೇಶದ ನಿವಾಸಿಯಾದ ಯುವತಿಯೊಬ್ಬಳು ಮಾರ್ಚ್ ಇಪ್ಪತ್ತೊಂಬತ್ತರಂದು ಸ್ನೇಹಿತೆಯನ್ನ ಭೇಟಿಯಾಗಲು ಮನೆಯಿಂದ ಹೋಗಿದ್ಲು. ಇದಕ್ಕೂ ಮುನ್ನ ಹಲವು ಬಾರಿ ಹೋಗಿ ಬರುತ್ತಿದ್ರು, ಯಾವುದೇ ತೊಂದರೆಯಾಗುತ್ತಿರ್ಲಿಲ್ಲ. ಆದ್ರೆ ಈ ಬಾರಿ ಮನೆಗೆ ವಾಪಸ್ ಬಂದಿರ್ಲಿಲ್ಲ. ಆಕೆಯ ಕುಟುಂಬಸ್ಥರು ಏಪ್ರಿಲ್ ನಾಲ್ಕರಂದು ಪೊಲೀಸರಿಗೆ ಈ ಸಂಬಂಧ ದೂರು ಕೊಟ್ಟಿದ್ರು. ಒಂದು ವಾರ ನಿರಂತರವಾಗಿ Gang Rape ಮಾಡಿದ ಇಪ್ಪತ್ಮೂರು ಮಂದಿಯ ಕೀಚಕರ ತಂಡ ಕೊನೆಗೆ ಆಕೆಯನ್ನ ಪಾಂಡೇಪುರ ಬಳಿ ಬಿಟ್ಟು ಹೋಗಿದ್ರು. ಅದೇಗೋ ಸ್ನೇಹಿತೆಯ ಮನೆ ತಲುಪಿದ ಆಕೆಯನ್ನ ಮನೆಗೆ ಕರೆದೊಯ್ಯಲಾಗಿತ್ತು. ಮನೆಯಲ್ಲಿ ಆಕೆ ತನ್ನ ತಂದೆಗೆ ಘಟನೆಯನ್ನ ವಿವರಿಸಿದ್ದು, ಆ ಬಳಿಕ ಪ್ರಕರಣ ದಾಖಲಿಸಲಾಗಿದೆ. ದಾಳಿಕೋರರು ಆಕೆಯನ್ನ ಹುಕ್ಕಾಬಾರ್, ಹೋಟೆಲ್, ವಸತಿ ಗೃಹ ಮತ್ತು ಲಾಡ್ಜ್ಗೆ ಕರೆದೊಯ್ದು ಅತ್ಯಾಚಾರವೆಸಗಿದ್ದಾರೆ. ಒಟ್ಟು ಇಪ್ಪತ್ಮೂರು ಮಂದಿಯನ್ನ ದೂರಿನಲ್ಲಿ ಸೇರಿಸಲಾಗಿದೆ. ಪೊಲೀಸರು ತನಿಖೆ ನಡೆಸುತ್ತಿದ್ದು, ಅದೇ ದಿನ ಕೆಲ ಆರೋಪಿಗಳನ್ನು ಬಂಧಿಸಿದ್ದಾರೆ. ಈ ಘಟನೆಗೆ ಇದೀಗ ದೇಶಾದ್ಯಂತ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಿದೆ. ಈ ಪ್ರಕರಣ ಯೋಗಿ ನಾಡಲ್ಲಿ ಅಂದ್ರೆ bjp ಅಧಿಕಾರದಲ್ಲಿರೋ ರಾಜ್ಯದಲ್ಲಿ ನಡೆದಿರೋದ್ರಿಂದ ಈ ಪ್ರಕರಣ ಮಾಧ್ಯಮಗಳಲ್ಲಿ ಹೆಚ್ಚು ಹೈಲೈಟ್ ಆಗ್ತಿಲ್ವಾ, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿಲ್ವಾ ಅನ್ನೋ ಅನುಮಾನ ಕಾಡ್ತಿದೆ. ಆದ್ರೆ ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, UP Model ಎಂಬ ಭ್ರಮೆಯ ಮರೆಯಲ್ಲಿ ಪೈಶಾಚಿಕ ಕೃತ್ಯಗಳ ತವರಾದ ಉತ್ತರ ಪ್ರದೇಶ, ಯೋಗಿ ರಾಜ್ನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಅಸ್ತವ್ಯಸ್ತ ಅಂತೇಳಿ ಆಕ್ರೋಶ ಹೊರಹಾಕಿದೆ. ಮತ್ತೊಂದು ಟ್ವೀಟ್ನಲ್ಲಿ ಇಂತಹ ಪೈಶಾಚಿಕ ಕೃತ್ಯ ಎಸಗಿದ ಅತ್ಯಾಚಾರಿಗಳ ಮನೆ ಮೇಲೆ ಬುಲ್ಡೋಜರ್ ಪ್ರಯೋಗ ಯಾವಾಗ ಅಂತೇಳಿ congress bjp ಗರನ್ನ ಕುಟುಕಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, UP Model ಅಂತೇಳಿ bjp ನಾಯಕರು ಜಂಬ ಕೊಚ್ಚಿಕೊಳ್ಳೋ ಉತ್ತರ ಪ್ರದೇಶದಲ್ಲಿ ಇಂತಹ ಪೈಶಾಚಿಕ ಕೃತ್ಯಗಳು ನಿರಂತರವಾಗಿ ಹೆಚ್ಚಾಗ್ತಿವೆ. ಆದ್ರೀಗ modi ಪ್ರತಿನಿಧಿಸುತ್ತಿರೋ ವಾರಾಣಸಿಯಲ್ಲಿ ಈ ಪೈಶಾಚಿಕ ಕೃತ್ಯ ನಡೆದು ಹೋಗಿದೆ. ಪ್ರಧಾನಿಯವರ ಕ್ಷೇತ್ರದ ಕಥೆನೇ ಹೀಗಾದ್ರೆ ಉಳಿದ ಕ್ಷೇತ್ರಗಳ ಸ್ಥಿತಿ ಏನಾಗಬಹುದು? ಪ್ರಧಾನಿ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ.
ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬ ಸ್ಲೋಗನ್ನಿಗೆ ಏನ್ ಅರ್ಥವಿದೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಜನ ಉಪ್ಪು ಖಾರ ಹಾಕಿ ಬಿಜೆಪಿಗೆ ಮಂಗಳಾರತಿ ಎತ್ತುತ್ತಿದ್ದಾರೆ. ಹಾಗಾದ್ರೆ ಈ ಘಟನೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.